ಹಾ, ನಮ್ ಮಗು ಬೇಕು ತಂದ್ಕೊಡ್ತಾರ? ದುಡ್ಡು ಎಷ್ಟು ಕೊಟ್ರೆ ನಮ್ ಮಗು ಬೇಕು ಇವಾಗ.
ಆ ಕಂಬದಿಂದ ಮನೆಗೆ ಹೋಗಿರೋ ಸರ್ವಿಸ್ ಲೈನ್ ಏನಾಗಿದೆ, ಮಳೆ ಬಿದ್ದಾಗ ಟಚ್ ಆಗಿ ಟಚ್ ಆಗಿ ಆ ಕಬ್ಬಣ ಪ ಇದಕ್ಕೆ ಅರ್ಥಿಂಗ್ ಆಗಿದೆ.
ಇಡೀ ಅವರ ಕುಟುಂಬದವರಿಗೂ ಹಾಗೂ ನಾರಾಯಣಘಟ್ಟ ಗ್ರಾಮಸ್ಥರಿಗೆ ಧೈರ್ಯವನ್ನು ನೀಡುವಂತಹ ಭಗವಂತನು.
ಆ ತನಿಷ್ಕಾ ಎಂಬಂಥ ಹುಡುಗಿ ಸುಮಾರು ಹನ್ನೊಂದರಿಂದ ಹನ್ನೆರಡು ವರ್ಷ ವಯಸ್ಸಾಗಿರ್ಬೋದು.
ಸೊ ಒಂದೂವರೆ ವರ್ಷಕ್ಕೆ ಮುಂಚೆನೇ ಅಲ್ಲಿ ಗ್ರೌಂಡಿಂಗ್ ಆಗ್ತಾ ಇದೆ ಅನ್ನೋ ವಿಷಯ ಗೊತ್ತಾದ ಮೇಲೂ ಅದನ್ನು ಅಲ್ಲೇ ಬಿಟ್ಟಿದ್ದು ಪಂಚಾಯತಿ ಅವ್ರದ್ದು ಏನೋ ನಿರ್ಲಕ್ಷ್ಯ ಅಂತ ನೇರವಾಗಿ ಹೇಳ್ಬೋದು ಸರ್ ನಾವು.
ಇಡೀ ಕಾಲೋನಿಯಲ್ಲಿ ಅತ್ಯಂತ ಚುರುಕಿನಿಂದ ಲವಲವಿಕೆಯಿಂದ ಓಡಾಡ್ಕೊಂಡಿದ್ದಂತಹ ಪುಟ್ಟ ಕಂದ ತಾನು ಯಾವುದೇ ತಪ್ಪೇ ಮಾಡದೆ ಬೆಸ್ಕಾಂ ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ತನ್ನ ಪ್ರಾಣವನ್ನ ಬಲಿ ಕೊಡಬೇಕಾದಂತ ಪರಿಸ್ಥಿತಿ ಬಂದೊದಗಿದೆ. ಆಟ ಆಡುವಂತ ಸಂದರ್ಭದಲ್ಲಿ ಬಾಲು ತರಲು ಹೋಗಿ ಕಂಬ ಸ್ಪರ್ಶಿಸಿದಾಗ ವಿದ್ಯುತ್ ಹರಿದು ಸ್ಥಳದಲ್ಲೇ ಬಾಲಕಿ ವಿಲವಿಲನೆ ಒದ್ದಾಡಿದಂತ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಮಗುವನ್ನ ಆಸ್ಪತ್ರೆಗೆ ಎತ್ಕೊಂಡು ಹೋಗೋದ್ರಲ್ಲಿ ಮಗು ದಾರಿ ಮಧ್ಯೆಯೇ ಇಹಲೋಕವನ್ನ ತ್ಯಜಿಸಿದಂತ ಒಂದು ಮನ ಕಲಕುವಂತ ಘಟನೆ ಇದಾಗಿದೆ. ಯಾವುದು ಆ ಗ್ರಾಮ, ಯಾರು ಆ ಕಂದಮ್ಮ ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಜಲ್ದಿ ಒಳ್ಳೆ ಪಾಪ ಸಾವು ಬರ್ತೀನಿ ಅಪ್ಪು. ನಿನ್ನೆ ಬಂದೆಲ್ಲ
ಹೀಗೆ ನಗುತ್ತಾ ನಿಂತಿರುವಂತಹ ವಿಭಿನ್ನವಾಗಿ ಪೋಸ್ಗಳನ್ನು ಕೊಡ್ತಾ ಇರುವಂತಹ ಈ ಪುಟ್ಟ ಕಂದನ ಹೆಸರೇ ತನಿಷ್ಕಾ.
ಹನ್ನೆರಡು ವರ್ಷದ ತನಿಷ್ಕಾ ದುರ್ದೈವ ಶಾಲೆಗೆ ರಜೆ ಇತ್ತು, ಮನೆಯ ಬಳಿಯೇ ಆಟ ಆಡ್ಕೊಂಡಿದ್ಲು. ಆ ಸಂದರ್ಭದಲ್ಲಿ ಬಾಲಾಟ ಆಡುವಂತ ಸಂದರ್ಭದಲ್ಲಿ ಬಾಲು ಹೋಗಿ ವಿದ್ಯುತ್ ಕಂಬದ ಬಳಿ ಬಿದ್ದಿದೆ. ಆ ಒಂದು ಬಾಲನ್ನ ತೆಗೆದುಕೊಂಡು ಬರೋದಕ್ಕೆ ಹೋದಾಗ ವಿದ್ಯುತ್ ಹರಿದಂತಹ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ನಾರಾಯಣಘಟ್ಟದಲ್ಲಿ ನಡೆದಿದೆ. ವಿದ್ಯುತ್ ಕಂಬ ಸ್ಪರ್ಶಿಸ್ತಾ ಇದ್ದಂತೆ ಬಾಲಿಕೆಗೆ ವಿದ್ಯುತ್ ಹರಿದಿದೆ. ಸ್ಥಳದಲ್ಲೇ ಬಿದ್ದು ವಿಲವಿಲನೆ ಒದ್ದಾಡಿದ್ದಾಳೆ. ಇವತ್ತ ಘಟನೆಗೆ ಸಂಬಂಧಿಸಿ ಗ್ರಾಮಸ್ಥರು ಇದೀಗ ಬೆಸ್ಕಾಂ ಮತ್ತು ಗ್ರಾಮ ಪಂಚಾಯಿತಿ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದು ಹೀಗೆ. ಇನ್ನು ಪುಟ್ಟ ಕಂದ ಅಲ್ಲಿ ಒದ್ದಾಡ್ತಾ ಇರೋದನ್ನ ನೋಡಿದ ಅಕ್ಕಪಕ್ಕದವರು ಓಡಿ ಬಂದಿದ್ದೇನೆ, ಮಗುವನ್ನ ಎತ್ಕೊಂಡು ಕೂಡಲೇ ಚನ್ನಾಪುರದಲ್ಲಿ ಇರ್ತಕ್ಕಂತಹ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಆದ್ರೆ ಮಗು ದಾರಿ ಮಧ್ಯೆಯೇ ಪ್ರಾಣ ಬಿಟ್ಟಿದಂತ ಒಂದು ಹೃದಯ ವಿದ್ರಾವಕ ಘಟನೆ ಇದು. ಘಟನೆಯ ಬಗ್ಗೆ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಅಮ್ಮ, ಏನಾಯ್ತಮ್ಮ? ಈ ಸ್ಕೂಲ್ಗೆ ಹೋಗಿರ್ಲಿಲ್ವಾ ಇವನು?
ರಜೆ ಇತ್ತು ಸ್ಕೂಲು.
ರ- ರ- ರ-
ತನಿಷ್ಕಾ.
ನಿರ್ವಹಿಸಿದ್ಮೇಲೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಪಂಚಾಯತಿಯವರು ಅದನ್ನು ತೆಗೆಯುವಂಥ ನಿಮಿ ನಿಮಿತ್ತ ಕೆಲಸ ಮಾಡಬೇಕಿತ್ತು. ಜೊತೆಗೆ ಬೆಸ್ಕಾಂ ಅವರು ಅಷ್ಟೇ. ಈಗ ನೋಡಿ, ಆ ಥರದ್ದೊಂದು ಸಮಸ್ಯೆ ಆಗ್ತಾ ಇದೆ ಒಂದೂವರೆ ವರ್ಷದಿಂದ ಅಂತಂದರೆ ಯಾರೂ ಅದನ್ನು ಪರಿಗಣಿಸಿಲ್ಲ ಅಂತ. ಅಂದರೆ ಇವಾಗ ಅದನ್ನು
ಅಲ್ಲ, ವೈರ್ಸ್ ಎಲ್ಲ ಜೋತ್ ಬಿದ್ದಿದೆ, ಅಲ್ಲಿ ಸ್ಕಿನ್ ಔಟ್ ಆಗಿದೆ.
ಹೌದು ಸರ್, ಈಗ ನಿರ್ವಹಣೆ ಮಾಡಬೇಕಾಗಿರೋದು ಯಾರು? ಬೆಸ್ಕಾಂ ಅವರು. ಈಗ ಬೀದಿ ದೀಪಗಳಿಗೆ ಅಂತೇಳಿನೇ ಒಂದಷ್ಟನ್ನ ಪಂಚಾಯತಿ ಕಡೆಯಿಂದ ಅವ್ರು ತಗೊಳ್ತಾರೆ. ಅಂದರೆ ಅದ್ರದ್ದು ಏನು ತೆರಿಗೆ ಇದೆಯೋ ಅದನ್ನು ಅವ್ರು ಕಟ್ಸ್ಕೊಳ್ತಾರೆ.
ಹೌದು,
ಹಂಗಾದ್ಮೇಲೆ ಅದ್ರ ನಿರ್ವಹಣೆ ಮಾಡಬೇಕಾಗಿದ್ದವರು ಅವರೇನೆ. ಈಗ ಪಂಚಾಯತಿಯವರು ಹೇಳೋದೇನು ಅಂತಂದರೆ ಕೇಬಲ್ ವೈರ್ಗಳು ಹಾಕೋದಕ್ಕೆ ನಾವು ಅವರು ನಿಜ ಅವರು ಆ ಥರದ್ದೊಂದು ಪ್ರಯತ್ನ ಪಟ್ಟಿದ್ದಾರೆ. ಏನೋ ನಾಲ್ಕನೇ ತಿಂಗಳಲ್ಲಿ ಅವರು ಅವ್ರಿಗೆ ಏನೋ ಕೇಬಲ್ ವೈರ್ಗಳನ್ನ ಹಾಕಬೇಕು ಅಂತೇಳಿ ಒಂದು ಆದೇಶ ಹೊರಡಿಸಿ ಕಳಿಸಿದ್ದಾರೆ ಮನವಿ ಮಾಡಿ. ಆದರೆ ಅವರು ಅದಕ್ಕೆ ಏನೋ ತಗೊಂಡಿದ್ದಾರೆ, ಆದರೆ ರಿಟರ್ನ್ ಏನೂ ರಿಪ್ಲೈ ಕೊಟ್ಟಿಲ್ಲ ಅವರು.
ಅಂದ್ರೆ ಬೆಸ್ಕಾಮರ್
ಮಾಡಬೇಕು. ಇವಾಗ ಇಲ್ಲೊಂದು ರೋಡ್ ಇದೆ, ಅಲ್ಲೇನಾದರೂ ಆಯಿತು ಅಂತಂದರೆ ಆ ರೋಡ್ಗೆ ಸಂಬಂಧಪಟ್ಟವರೇ ಏನೋ ನೇರ ಹೊಣೆಗಾರರಾಗ್ತಾರೆ, ಬೆಸ್ಕಾಂ ಅವರು ಮತ್ತು ಪಂಚಾಯತಿ ಅಧಿಕಾರಿಗಳು.
ಅಂದ್ರೆ ಬೆಸ್ಕಾಮರ್ ನೇರ ಹೊಣೆಗಾರರು.
ಯಾಕೆ ಅಂತಂದರೆ ಇವ್ರು ಹೇಳೋದು ನಾವು ಆರು, ಈಗ ನಮ್ಮದೇ ಮೆಂಬರು ಮಂಜಕ್ಕ ಅವರು ಹೇಳೋದೇನು ಅಂತಂದರೆ ಆರು ತಿಂಗಳಿಂದ ನಾವು ಅವ್ರು ಕಂಪ್ಲೇಂಟ್ ಮಾಡ್ತಾಯಿದ್ದೀವಿ ಅಂತ. ಸತ್ಯ, ಆ ಥರದ್ದು ಪ್ರಾಮಾಣಿಕ ಪ್ರಯತ್ನ ಪಟ್ಟವರು ಅವರು. ಆದರೆ ಅದಕ್ಕೆ ಅವ್ರು ಏನು ಸ್ಪಂದಿಸದೇ ಇದ್ದಾಗ ಅವ್ರ ಮೇಲೆ ಕ್ರಮ ತಗೊಳ್ಬೇಕಾಗಿರೋದು ಯಾರು? ನೀವು ಸುಮ್ಮನೆ ಯೋಚನೆ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ ಒಬ್ಬ ಜನಪ್ರತಿನಿಧಿಗಳಿಗೆ ಈ ರೀತಿಯ ಸಮಸ್ಯೆ ಅಂದರೆ ಅವರ ಪ್ರಶ್ನೆಗಳಿಗೆ ಅವ್ರೇನು ಉತ್ತರ ಕೊಡದೇ ಇದ್ದರೆ ಸಾಮಾನ್ಯ ಜನರ ಗತಿ ಏನು?
ಸರ್, ನಿಮ್ಮ ಡಿಮ್ಯಾಂಡ್ ಏನೀಗ?
ಸರ್, ನನ್ನ ಡಿಮ್ಯಾಂಡ್ ಏನು ಅಂತಂದರೆ, ಇದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದಾರೋ, ಈಗ ನೋಡಿ ಇಷ್ಟು ಘಟನೆ ಆದಮೇಲೂ ಇನ್ನೂ ಬೆಸ್ಕಾಂ ಅವರು ಇಲ್ಲಿಗೆ ಬಂದಿಲ್ಲ.
ಹೌದು ಹೌದು.
ಪಂಚಾಯತಿ ಅಧಿಕಾರಿಗಳು ಅವರೆಲ್ಲ ಬಂದಿದ್ದಾರೆ ಬಂದಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಏನು ಸಾಫ್ಟ್ ಕಾರ್ನರ್ ತೋರಿಸೋದು ಬೇಕಾಗಿಲ್ಲ. ಯಾಕಂದರೆ ಇದಕ್ಕೆ ಮುಂಚೆ ಅವ್ರು ಏನಾದರೂ ಬಂದಲ್ಲಿ ಕ್ರಮ ತಗೊಂಡಿದ್ದಿದ್ರೆ, ಆಮೇಲೆ ಇದ್ರ ಜೊತೆಗೆ ಬಹುಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಏನು ಅಂತಂದರೆ, ಏರ್ಟೆಲ್ ಕಂಪ್ನಿಯವರು ವೈಫೈ ವೈರ್ ಹಾಕೋದಕ್ಕೆ ಅಲ್ಲಿ ಪಂಚಾಯತಿಯಿಂದ ಪರ್ಮಿಷನ್ ತಗೊಂಡು ಎಂಟು ಲಕ್ಷವನ್ನು ಪಂಚಾಯತಿಗೆ ಕೊಟ್ಟು ಪರ್ಮಿಷನ್ ತಗೊಂಡು ಬಂದಿದ್ದಾರೆ. ಕಾರಣಾಂತರಗಳಿಂದ ಅದನ್ನು ನಿಲ್ಲಿಸಿದ್ದಾರೆ. ನಿಲ್ಲಿಸಿ.
ಪಂಚಾಯತಿ ವರ್ಕ ಹೇಳಿದ್ಲು ಪಾಪ ಮಂಜಮ್ಮನು, ನಾನು ಹೇಳ್ದೆ ನಮ್ಮ ಅಕ್ಕ ನಾನು ಜಗಳ ಮಾಡಿದ್ರೆ ಇಲ್ಲಿ ಕರೆಂಟ್ ಹೊಡಿತೈತೆ, ಲೈಟ್ ಇಲ್ಲ ಇಲ್ಲಿ ಅಂತ ಹೇಳಿದ್ರಿ. ಅವಾಗ ಮಂಜಮ್ಮ ಬಂದು ಫೋನ್ ಮಾಡಿದ್ಲು, ಅವ್ರು ಬಂದಿಲ್ಲ ಸರ್ ಅವರು. ಇವಾಗ ನಮ್ಮ ಮಗುಕ್ಕೆ ಹಿಂಗೆ ಆಯ್ತು, ನಾವು ಯಾರನ್ನ ಕೇಳೋಣ ಸರ್? ನಾವು ಮಗು ಇಲ್ಲ ಇವಾಗ, ನಮ್ಗೆ ತಂದು ಕೊಡ್ತಾರ ಮಗು? ಹ್ಞೂ, ನಮ್ಗೆ ಮಗು ಬೇಕು, ತಂದು ಕೊಡ್ತಾರ? ದುಡ್ಡು ಎಷ್ಟು ಕೊಟ್ರೆ ನಮ್ಗೆ ಮಗು ಬೇಕು ಇವಾಗ. ಮಾಡಿಲ್ಲ ಸರ್, ಮಂಜಮ್ಮಂದು ಏನು ತಪ್ಪಿಲ್ಲ ಸರ್. ಮಂಜಮ್ಮನ ಬಂದು ಫೋನ್ ಮಾಡ್ಲಿ ಹೇಳಿದ್ಲು, ಅವ್ರಿಗೂ ಯಾರು ಬಂದಿಲ್ಲ ಸರ್. ಅವರು ಬೆಳಗ್ಗೆ ಆಡ್ಕೊಂಡಿತ್ತು, ಅಲ್ಲಿ ಹೋಗಿ ಕರೆಂಟ್ ಸಿಕ್ಕಾಕೊಂಡ್ರೆ ಅವ್ರು ಎಡ್ದಿರೋರ್ ಕಲ್ಲರ್ಗೂ ಕರೆಂಟ್ ಶಾಕ್ ಹೊಡ್ದೈತೆ ಸರ್ ಅವ್ರಕ.
ಈ ಒಂದು ನಾರಾಯಣಘಟ್ಟ ವೀರಸಂದ್ರದ ಎ ಡಬಲ್ ಇ ವ್ಯಾಪ್ತಿಗೆ ಬರುತ್ತದೆ. ಎ ಡಬಲ್ ಇ ವೆಂಕಟೇಶ್ ಅವರು ಈ ಒಂದು ಘಟನೆಗೆ ಸಂಬಂಧಿಸಿ ಮಾಧ್ಯಮದವರು ಪ್ರಶ್ನೆಯನ್ನ ಕೇಳಿದಾಗ, ಯಾವಾಗ ವಿದ್ಯುತ್ ಕಂಬಗಳನ್ನ ಅಳವಡಿಸ್ತೇವೋ ಅದು ಗ್ರಾಮ ಪಂಚಾಯತಿಯವರು ವಿದ್ಯುತ್ ಬಿಲ್ ಅನ್ನ ಪಾವತಿಸ್ತಾ ಇದ್ರೆ ಅದರ ನಿರ್ವಹಣೆಯು ಕೂಡ ಅವರದ್ದೇ ಆಗಿರುತ್ತೆ, ನಮ್ದೇನಿಲ್ಲ ಅಂತೇಳಿ ಕೈ ಚೆಲ್ಲಿದ್ರು. ಗ್ರಾಮಸ್ಥರುಗಳು ನಾವು ಒಂದೂವರೆ ವರ್ಷದಿಂದಲೂ ಕೂಡ ಮೈನ್ ಲೈನ್ ಅನ್ನ ಬದಲಿಸಿ ಅಲ್ಲೆಲ್ಲ ಕೇಬಲ್ ಹಾಕಿ ವಿದ್ಯುತ್ ಕಂಬಗಳಿದೆ, ಎಲ್ಲೆಡೆಯೂ ಕೂಡ ವಿದ್ಯುತ್ ಲೀಕ್ ಆಗ್ತಿದೆ ಅನ್ನುವಂತಹ ಪತ್ರಗಳನ್ನ ಮನವಿಗಳನ್ನ ಕೊಟ್ಟರು ಕೂಡ ಅಧಿಕಾರಿಗಳು ಅಕ್ಷರಶಃ ನಿರ್ಲಕ್ಷ್ಯವನ್ನ ವಹಿಸಿದ್ದಕ್ಕೆ ಈ ಒಂದು ದುರ್ಘಟನೆ ನಡೆದಿದೆ ಅಂತ ಹೇಳಿ ಆರೋಪವನ್ನ ಮಾಡಿದ್ದು ಹೀಗೆ.
ಐದು ವರ್ಷದಿಂದ ಪಂಚಾಯತಿ ಕಡೆಯಿಂದ ಸ್ಟ್ರೀಟ್ ಲೈಟ್ ಹಾಕ್ಸಿದ್ವಿ. ಅದು ಕಬ್ಬಣ ಪೋಲಾಗಿತ್ತು, ಸ್ಟ್ರೀಟ್ ಲೈಟ್ ಹಾಕ್ಸಿದ್ವಿ. ಅದಾದಮೇಲೆ ನಾಲ್ಕು ನಾಲ್ಕು ವರ್ಷ ಒಂದು ಮೂರು ವರ್ಷ ಅದೆಲ್ಲ ಕೆಲಸ ಬರ್ತೈತೆ. ಎರಡು ವರ್ಷದಿಂದ ಅದು ಸ್ಥಗಿತ ಆಗಿದೆ. ಅದು ಯಾವ ಸ್ಟ್ರೀಟ್ ಲೈಟು ಉರಿತಾ ಇಲ್ಲ, ಅಂದರೆ ಅದರಿಂದ ಪವರು ಬರ್ತಾ ಇಲ್ಲ, ನಿಂತೋಗಿದೆ, ಕಟ್ಟಾಗಿದೆ. ಅದ್ರ ಪಕ್ಕನೇ ಒಂದು ಕೆ ಇ ಬಿ ಕಂಬ ಇದೆ. ಆ ಕಂಬದಿಂದ ಮನೆಗಳಿಗೆ ಸರ್ವಿಸ್ ಮೈನ್ ಹೋಗಿದೆ. ಆಮೇಲೆ ಅಲ್ಲಿ ಏರ್ಟೆಲ್ ಅವರು ಒಂದು ಗುಣಿ ಹೊಡೆದಿದ್ದಾರೆ, ಅದು ಒಂದಾಗಿದೆ. ಆ ಕಂಬದಿಂದ ಮನೆಗೆ ಹೋಗಿರೋ ಸರ್ವಿಸ್ ಲೈನ್ ಏನಾಗಿದೆ, ಆ ಕಬ್ಬಿಣ ಕಂಬಕ್ಕೆ ಟಚ್ ಆಗಿ ಟಚ್ ಆಗಿ ಗಾಳಿಗೆ ಮಳೆ ಬಿದ್ದಾಗ ಟಚ್ ಆಗಿ ಟಚ್ ಆಗಿ ಆ ಕಬ್ಬಿಣ ಪ ಇದಕ್ಕೆ ಅರ್ಥಿಂಗ್ ಆಗಿದೆ. ಇಲ್ಲಿ ಆಲ್ರೆಡಿ ಮನೆ ಪಕ್ಕದಲ್ಲಿರೋರೆಲ್ಲ ಮನವಿ ಮಾಡ್ಕೊತ ಇದ್ರಂತೆ ಕೆ ಇ ಬಿಗೆ, ಪಂಚಾಯತಿಗೆಲ್ಲನೂ ಅಂತ ತಿಳಿಸಿದ್ದಾರೆ. ಆ ಮನವಿ ಮೇರೆಗೂ ಇನ್ನೂ ಏನೂ ಸರಿಪಡಿಸಿಲ್ಲ ಅಂದ್ಬಿಟ್ಟು ಈ ಘಟನೆ ಆಗಿದೆ ಅಂದ್ಬಿಟ್ಟು ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಅಲ್ಲಿ ನಾವು ಮುನ್ನೋಟಕ್ಕೆ ನೋಡ್ತಾ ಇದ್ದರೆ ಆ ಸರ್ವಿಸ್ ಮೈನಿಂದ ಏನೋ ಅಧಿಕಾರಿಗಳ ವ್ಯವಸ್ಥೆಯಿಂದ ಇದಾಗಿದೆ ಅಂದ್ಬಿಟ್ಟು ಕಾಣಿಸ್ತಾ ಇದೆ. ಅದಕ್ಕೆ ನಮ್ಮ ಸರ್ಕಾರ ಕಡೆಯಿಂದಾಗಲಿ, ಪಂಚಾಯತಿ ಕಡೆಯಿಂದಾಗಲಿ, ಬೆಸ್ಕಾಂ ಕಡೆಯಿಂದಾಗಲಿ ಆ ಮನೆಯವ್ರಿಗೆ ನ್ಯಾಯ ರೀತಿಯಾಗಿ ನ್ಯಾಯ ಒದಗಿಸ್ಕೊಡ್ಬೇಕು. ಆಮೇಲೆ ತನಿಖೆ ಆಗಬೇಕು, ಕೂಲಂಕುಷ ಯಾರ್ದು ಘಟನೆಯಲ್ಲಿ ತಪ್ಪಾಗಿದೆ, ಏನಾಗಿದೆ ಅಂತ ತನಿಖೆ ಆಗಲಿ.
ಇತಿಹಾಸದಲ್ಲೇ ನಡೆದಿಲ್ವೇನೋ ಆ ರೀತಿ ಒಂದು ಘಟನೆ ನಡೆದೋಗ್ಬಿಟ್ಟಿದೆ. ಅದು ಇಡೀ ಗ್ರಾಮಸ್ಥರಲ್ಲಿ ತುಂಬ ನೋವುಂಟು ಮಾಡಿದೆ. ಎಲ್ಲರಿಗೂ, ಇಡೀ ಅವರ ಕುಟುಂಬದವರಿಗೂ ಹಾಗೂ ನಾರಾಯಣಘಟ್ಟ ಗ್ರಾಮಸ್ಥರಿಗೆ ಧೈರ್ಯವನ್ನು ನೀಡುವಂತಹ ಭಗವಂತನು ಎಲ್ರಿಗೂ ಧೈರ್ಯವನ್ನು ನೀಡುವಂಥ ಒಂದು ಪ್ರೇರಣೆ ಆದರೆ ತುಂಬ ಒಳ್ಳೆಯದು. ನಾವು ಬೆಳಗ್ಗೆ ಆ ಘಟನೆ ಆದಂಥ ಸ್ಥಳಕ್ಕೆ ಹೋಗಿದ್ವಿ. ಏನೋ ಆ ದೈವ ಇಚ್ಛೆನೇನೋ ಈ ದಿನವೇ ಆ ಹುಡುಗಿಗೆ ಪ ಸ್ಕೂಲಿನಲ್ಲಿ ರಜೆ ಕೊಟ್ಟಿದ್ದಾರೆ. ಏನೋ ಆಟ ಆಡಬೇಕಾಗಿ ಹೋಗಿದೆ. ದುರ್ದೈವ ಅಲ್ಲಿ ಆ ಹುಡುಗಿಯ ಆ ಕಂಬನ ಟಚ್ ಮಾಡಿದ್ದಾಳೆ ಬಾಲ್ ತಗೊಂಡೋಗಿ. ಅಲ್ಲೇ ಆ ಹುಡುಗಿಗೆ ಪ್ರಾಣ ಪಕ್ಷಿ ಹಾರೋಗಿದೆ. ಅದನ್ನು ನಮ್ಮ ನಾವು ನೋಡಿ ನಮಗೆ ತುಂಬ ದುಃಖ ಆಯಿತು. ಆಮೇಲೆ ತಕ್ಷಣ ಹಂಗೆ ಹಾಸ್ಪಿಟ್ಲಿಗೆ ಬಂದ್ವಿ. ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಇಲ್ಲ, ಡೆತ್ ಆಗಿದೆ ಮಗು ಅಂತಂದರು. ಆಮೇಲೆ ಇಲ್ಲೇ ಸ್ಟೇಷನ್ ಹತ್ರ ಬಂದು ಬೆಳಗ್ಗೆಯಿಂದ ಇಲ್ಲಿ ಇದು ಮಾಡ್ತಾಯಿದ್ದೀವಿ. ಆ ಆ ಘಟನೆ ಇಡೀ ಯಾವ ಮಗುಗೆ ಆಗಲಿ ನಿಜವಾಗ್ಲೂ ಯಾರಿಗೂ ಬರೋದೇ ಬೇಡ. ಎಂಥ ನಮ್ಮ ಶತ್ರುಗಳಿಗಾಗಲಿ ಈ ದುಃಖ ಮಾತ್ರ ಬರೋದು ಬೇಡ. ಅಲ್ಲಿ ನೋಡ್ತಾ ಇದ್ದರೆ ಯಾರೇ ಆಗಲಿ ಕರುಳು ಕಿತ್ಕೊಂಡು ಬರುತ್ತೆ. ಆ ಮಗುನ ನೋಡಿದ್ರೆ ಆ ತಾಯಿ ತಂದೆ ಅಳ್ತಾ ಇದ್ದರೆ ನಮಗೆ ಒಂಥರ ಹೊಟ್ಟೆಯಲ್ಲೇ ಚುಟ್ಟಿ ಬರ್ತಾ ಇದೆ, ಆ ಥರ ಅನಿಸ್ತಾ ಇದೆ, ಭಾವ ಆಗ್ತಾಯಿದೆ.
ಗ್ರಾಮ ಪಂಚಾಯತಿ ಮತ್ತು ಬೆಸ್ಕಾಂನ ತೂತು ಮೇಮೆಯಿಂದ ಅಮಾಯಕ ಮಗುವೊಂದು ತನ್ನ ಪ್ರಾಣವನ್ನ ಕಳೆದುಕೊಂಡಿದ್ದಾಳೆ. ಇದೀಗ ನಾರಾಯಣಘಟ್ಟ ಗ್ರಾಮದಲ್ಲಿ ಸೂತಕದ ಛಾಯೆ ಆವರಿಸಿದೆ. ಇಡೀ ಗ್ರಾಮದಲ್ಲೆಲ್ಲ ಓಡಾಡ್ಕೊಂಡಿದ್ದಂತ ಈ ಪುಟ್ಟ ಕಂದ ಹೆಚ್ಚು ಚುರುಕಿನಿಂದ ಇದ್ಲು ಮತ್ತು ಲವಲವಿಕೆಯಿಂದ ಎಲ್ಲರನ್ನೂ ಕೂಡ ಅಂಕಲ್, ಆಂಟಿ, ಅಕ್ಕ, ಅಣ್ಣ ಈ ರೀತಿಯಾಗಿ ಸಂಬೋಧಿಸುತ್ತಾ ಅಪ್ಪ ಅಮ್ಮ ಅಂತಲೂ ಕೂಡ ಅಕ್ಕಪಕ್ಕದವ್ರನ್ನ ಮಾತನಾಡಿಸ್ತಿದ್ಲು. ಇದೀಗ ಈ ಪುಟ್ಟ ಕಂದ ಇಲ್ಲದೆ ಇರೋದನ್ನ ಗ್ರಾಮಸ್ಥರು ಜೀರ್ಣಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಆ ಒಂದು ಘಟನೆಯ ಬಗ್ಗೆ ಇತರರು ಕೂಡ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದು ಹೀಗೆ.
ದುಃಖಕರ ಸಂಗತಿ. ಯಾಕಂತೇಳಿದ್ರೆ ಆ ತನಿಷ್ಕಾ ಎಂಬಂಥ ಹುಡುಗಿ ಸುಮಾರು ಹನ್ನೊಂದರಿಂದ ಹನ್ನೆರಡು ವರ್ಷ ವಯಸ್ಸಾಗಿರ್ಬೋದು. ಆ ಹುಡುಗಿ ನಾವು ಕಂಡಂಗೆ ಬಹಳ ಇಂಟೆಲಿಜೆನ್ಸಿ. ಆ ಯಮ್ಮ ಸ್ಕೂಲಲ್ಲಿ ಓದೋದಾಗಲಿ, ಡ್ಯಾನ್ಸ್ ಕ್ಲಾಸ್ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲ ಇದರಲ್ಲೂ ಪಾರ್ಟಿಸಿಪೇಟ್ ಮಾಡಿಕೊಂಡು ತಾಯಿ ತಂದೆಗೆ ಮುದ್ದಿನ ಮಗಳಾಗಿ ಇದ್ದರು. ಈ ಸಂಪಂಗಿ ಅನ್ನೋರು ಸದರಿ ಗ್ರಾಮದಲ್ಲಿ ವಾಸವಿದ್ದರೂ ಕೂಡ ತುಂಬ ಪೂರ್ ಫ್ಯಾಮಿಲಿ, ಬಡತನದಲ್ಲಿ ಹುಟ್ಟಿ ಬಡತನದಲ್ಲೇ ಬೆಳೆದು ತನ್ನ ಮಕ್ಕಳನ್ನು ಯಾವುದೇ ಕಷ್ಟ ನೋವಿಲ್ಲದೆ ಬೆಳೆಸಿ ಆ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಡಬೇಕಂತೇಳಿ ದೂರದೃಷ್ಟಿ ಇಟ್ಕೊಂಡು ಮಕ್ಕಳು, ಹೆಂಡತಿ, ಅವ್ರ ಕುಟುಂಬಕ್ಕಾಗಿ ಸರ್ವಸ್ವವನ್ನು ತ್ಯಾಗ ಮಾಡುವಂಥ ಸ್ಥಿತಿಯಲ್ಲಿ ಸಂಪಂಗಿ ಇದ್ದು, ಈ ತಕ್ಷಣ ಈ ಒಂದು ಘಟನೆ ಆಗಿರೋದು ಯಾರೂ ಕೂಡ ಆ ನೋವನ್ನು ಸಹಿಸ್ಕೊಳಕ್ಕಾಗ್ತಾಯಿಲ್ಲ. ಅದಕ್ಕಾಗಿ ನಾನು ಈ ಮೂಲಕ ಅವರಲ್ಲಿ ನನ್ನ ಕಳಕಳಿ ಮನವಿಯೇನೆಂದರೆ, ಅವರೊಬ್ಬರಿಗೆಲ್ಲ ದುಃಖ ನೋವಿರೋದು, ಅದರಲ್ಲಿ ಇಡೀ ನಾರಾಯಣಘಟ್ಟ ಗ್ರಾಮಸ್ಥರು ಎಲ್ರಿಗೂ ಕೂಡ ನೋವು ದುಃಖ ಇದೆ. ನಾವೆಲ್ಲರೂ ಕೂಡ ಆ ದುಃಖದಲ್ಲಿ ಭಾಗಿಯಾಗ್ತೀವಿ. ಮತ್ತು ಎರಡನೇ ವಿಚಾರ ಏನಂತ ಹೇಳಿದ್ರೆ, ಇದುವರೆಗೂ ಕೂಡ ಪಂಚಾಯತಿಯಲ್ಲಿ ಕೆಲಸ ಮಾಡಿದಂಥ ಮಾಜಿ ಸದಸ್ಯರು ಮತ್ತು ಹಾಲಿ ಉಪಾಧ್ಯಕ್ಷರು ಹೇಳಿದ್ರು. ನಾವು ಸಂಬಂಧಪಟ್ಟ ಕೆ ಇ ಬಿ ಬೆಸ್ಕಾಂ ಅವ್ರಿಗೆ ಸುಮಾರು ಸಾರಿ ಲೆಟ್ರ್ ಕೊಟ್ಟರು ಕೂಡ ಅವರ ಒಂದು ಬೇಜವಾಬ್ದಾರಿತನ ಅಲ್ಲಿ ಬಂದು ಅವರು ಕೆಲಸ ಮಾಡದೆ ಅಲ್ಲೆಲ್ಲ ವೈರ್ಗಳು ಮತ್ತೊಂದು ಕನೆಕ್ಷನ್ಗಳು ಸರಿಯಾಗಿಲ್ಲದೆ ಈ ಒಂದು ಅನಾಹುತ ಆಗಿದೆ.
ಅಧಿಕಾರಿಗಳು. ರೀಸನ್ ಯಾಕಪ್ಪ ಅಂತಂದರೆ, ಇದು ನೋಡಿ ಒಂದೂವರೆ ವರ್ಷಕ್ಕೆ ಮುಂಚೆನೇ ಅಲ್ಲಿ ಗ್ರೌಂಡಿಂಗ್ ಆಗ್ತಾಯಿದೆ ಅಂತೇಳಿ ಗಜ ಅನ್ನೋ ವ್ಯಕ್ತಿ ಅದನ್ನ ವಿಷಯ ತಲುಪಿಸಿದ್ದಾರೆ. ವೆಂಕಟೇಶ್ ಅನ್ನೋ ಆ ಹುಡುಗಿಗೆ ಚಿಕ್ಕಪ್ಪನ ಅಣ್ಣ ಆಗಬೇಕು, ಆ ವ್ಯಕ್ತಿ ತಲುಪಿಸಿದ್ದಾನೆ. ಅಂದರೆ ಆ ಪಕ್ಕದಲ್ಲಿ ಒಂದು ಸಿಮೆಂಟ್ ಕಂಬ ಇದೆ, ಅದ್ರ ಪಕ್ಕದಲ್ಲಿ ಇದೊಂದು ಸ್ಟೀಲ್ದು ಕಂಬ ಇರೋದು, ಎರಡು ಲೈನು. ಈ ಸ್ಟೀಲ್ ಕಂಬದಲ್ಲಿ ಏಳು ವರ್ಷಕ್ಕೆ ಮುಂಚೆ ಅದು ಏನೋ ದೀಪ ಬೆಳಗ್ತಾಯಿತ್ತು, ಲೈಟು, ಈಗ ಅದು ನಿಂತೋಗಿದೆ. ಸೊ ಒಂದೂವರೆ ವರ್ಷಕ್ಕೆ ಮುಂಚೆನೇ ಅಲ್ಲಿ ಗ್ರೌಂಡಿಂಗ್ ಆಗ್ತಾಯಿದೆ ಅನ್ನೋ ವಿಷಯ ಗೊತ್ತಾದ ಮೇಲೂ ಅದನ್ನು ಅಲ್ಲೇ ಬಿಟ್ಟಿದ್ದು ಪಂಚಾಯತಿಯವ್ರದ್ದು ಏನೋ ನಿರ್ಲಕ್ಷ್ಯ ಅಂತ ನೇರವಾಗಿ ಹೇಳ್ಬೋದು ಸರ್ ನಾವು. ಜೊತೆಗೆ ಬೆಸ್ಕಾಂ ಅವರು ಇದಕ್ಕೆ ಸಂಬಂಧಪಟ್ಟಂಗೆ ಈಗ ನೋಡಿ, ನನಗೆ ಬಂದ ಮಾಹಿತಿ ಪ್ರಕಾರ ಈ ಬೀದಿ ದೀಪಗಳಿಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆಲ್ಲ ಪಂಚಾಯಿತಿಯಿಂದ ಲಕ್ಷ ಲಕ್ಷ ಏನೋ ಅದ್ರದ್ದು ಏನು ಬಿಲ್ನ ಪೇ ಮಾಡ್ತಾರೆ. ಹಂಗಾಗಿ ಪಂಚಾಯಿತಿಯವರು ಇದ್ರ ಬಗ್ಗೆ ಕ್ರಮ ತಗೋಬೇಕಾಗಿತ್ತು. ಆದರೆ ನಮ್ಮ ದುರದೃಷ್ಟ ಏನು ಅಂತಂದರೆ, ಮುತ್ತಾನಲ್ಲೂರು ಪಂಚಾಯಿತಿ ಕೊಟ್ಟಿರೋ ಅರ್ಜಿಗಳನ್ನೇ ಅವರು ಗಮನಕ್ಕೆ ತಗೊಳ್ಳಲ್ಲ ಅಂತ, ಅದ್ರಾಗ ಇಲ್ಲಿ ಇನ್ನು ಕೊಡದೇ ಇರೋದ್ರ ಬಗ್ಗೆ ಅವರು ಕೇರ್ ತಗೊಳ್ಳಲ್ಲ ಅನ್ನೋದು ನಮಗೆ ನೇರ ಗೊತ್ತಾಗುತ್ತೆ. ಇದಕ್ಕೆ ಮುಂಚೆ ಇದೇ ಈ ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ತುಂಬ ವಿಷಯಗಳಿಗೆ ನಾವು ಪಂಚಾಯಿತಿಯಲ್ಲಿ ಗ್ರಾಮ ಸಭೆಯಲ್ಲಿ ಗಲಾಟೆ ಮಾಡಿದ್ವಿ. ಬಹುಶಃ ಅದನ್ನ ಮಾಧ್ಯಮದವ್ರು ನೀವೆಲ್ಲ ಬಿತ್ತರಿಸಿದ್ರಿ ಕೂಡ, ಅದಕ್ಕೂ ಕೂಡ ಯಾವುದೇ ಕ್ರಮವನ್ನು ತಗೊಂಡಿಲ್ಲ. ಹಂಗಾಗಿ ಇವಾಗ ನೋಡಿ, ಆಮೇಲೆ ಎಂಟು ಲಕ್ಷ ಏನೋ ತಗೊಂಡು ಏರ್ಟೆಲ್ ಕಂಪ್ನಿಯವ್ರಿಗೆ ಅಲ್ಲಿ ಹಳ್ಳ ತೆಗೆಯೋದಕ್ಕೆ ಏನೋ ಪರ್ಮಿಷನ್ನ ಕೊಟ್ಟಿದ್ರು. ಆದರೆ ಕಾರಣಾಂತರಗಳಿಂದ ನಿಲ್ಲಿಸಿದ್ದಾರೆ. ಆದರೆ ಅವರು ಆ ಪರ್ಮಿಷನ್ ತಗೊಳ್ಳುವಾಗ ಕೆಲವೊಂದು ಕೆಲವೊಂದು ಷರತ್ತು ನಿಬಂಧನೆಗಳನ್ನು ದಾಖಲು ಮಾಡಿದ್ದಾರೆ. ಏನಪ್ಪ ಅಂತಂದರೆ, ಇವಾಗ ಅಲ್ಲೇನಾದರೂ ಕಿತ್ತಾಕಿದ್ರೆ ಮೊದಲು ಕಾಂಕ್ರೀಟ್ ಇದ್ದರೆ ಅಲ್ಲಿ ಕಾಂಕ್ರೀಟನ್ನು ಮತ್ತೆ ತುಂಬಬೇಕು, ಮತ್ತು ಯಾವುದೇ ರೀತಿ ಸಮಸ್ಯೆ ಆಗಿರಬಾರ್ದು, ಇದೆಲ್ಲವನ್ನು ನೋಡಬೇಕು. ಈಗ ಪಂಚಾಯತಿಯವರು ಎಂಟು ಲಕ್ಷವನ್ನು ತಗೊಂಡು ಅವರಿಗೆ ಅನುಮತಿ ಕೊಡೋದಾದರೆ, ಕೊಡೋದಕ್ಕಿಂತ ಮುಂಚೆ ಹೇಗಿತ್ತು ರೋಡು, ಕೊಟ್ಟಾದ್ಮೇಲೆ ಹೇಗಾಗಿದೆ, ಮತ್ತು ಕೊಟ್ಟಿದ ನಂತರ ಏನೆಲ್ಲ ಸಮಸ್ಯೆಗಳು ಉಂಟಾಗಿದೆ ಅನ್ನೋದನ್ನ ಅದನ್ನು ಕೇರ್ ತಗೋಬೇಕಿತ್ತು.
ಗ್ರಾಮ ಪಂಚಾಯಿತಿಯವರು ಒಂದು ವೇಳೆ ಬೆಸ್ಕಾಂಗೆ ಮನವಿ ಪತ್ರವನ್ನ ಆ ಒಂದು ವಿದ್ಯುತ್ ತಂತಿಗಳನ್ನ ಬದಲಿಸಿ ಅಂತ ಹೇಳಿ ಕೊಟ್ಟಾಗ ಬೆಸ್ಕಾಂನವರು ಸಮಯಕ್ಕೆ ಸರಿಯಾಗಿ ಆ ಒಂದು ತಂತಿಗಳನ್ನ ಅಥವಾ ಲೈನ್ ಅನ್ನ ಚೇಂಜ್ ಮಾಡಿದ್ರೆ ಇವತ್ತು ಈ ರೀತಿಯಾದಂತಹ ಒಂದು ಅವಘಡ ಸಂಭವಿಸ್ತಿರ್ಲಿಲ್ವೇನೋ. ಗ್ರಾಮ ಪಂಚಾಯಿತಿಯವರೇ ಬೆಸ್ಕಾಂನವರ ಬೆನ್ನತ್ತಿ, ಯಾಕಂದ್ರೆ ಯಾವಾಗ ಗ್ರಾಮ ಪಂಚಾಯಿತಿಗಳು ಇದೀಗ ಬೆಸ್ಕಾಂಗೆ ಅವರು ಅಳವಡಿಸ್ಕೊಂಡಿರ್ತಕ್ಕಂಥ ಕಂಬಗಳಿಗೆ ಬಿಲ್ ಪಾವತಿ ಮಾಡ್ತಾರೆ, ಆಗ ಅವರ ಬೆನ್ನತ್ತಿ ಆ ಒಂದು ಕೆಲಸವನ್ನ ಮಾಡಿಸ್ಕೊಂಡಿದ್ರೆ ಅಮಾಯಕ ಮಗುವಿನ ಜೀವ ಒಂದು ಹೋಗ್ತಿರ್ಲಿಲ್ಲ. ಈಗ್ಲಾದ್ರೂ ತನ್ನ ಜವಾಬ್ದಾರಿಯನ್ನ ನಿರ್ವಹಿಸ್ಲಿ, ಹಾಗೆಯೇ ಜವಾಬ್ದಾರಿಯನ್ನ ಗ್ರಾಮ ಪಂಚಾಯತಿಗಳು ಕೂಡ ತೆಗೆದುಕೊಳ್ಳಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.